ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು ಗುಡ್ ಕಂಡೀಷನ್ ಆಗಿರೋಂಥ ಒಂದು LPG ಇರೋಂಥ ಒಂದು ಗಾಡಿ ಮಾರುತಿ omni van ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದೇ ಏನಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಾಗ ಫೇಸ್ಬುಕ್ ಕಡೆದ sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇವಾಗ ಕಾಣ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ.
ಸರ್, ಯಾವ್ದು ಗಾಡಿ ಸರ್ ಅದು?
ನಮ್ಮದು maruthi omni sir, 2016.
ಹ್ಞೂ. ಸರಿ,
LPG ಹೊಸದು ಫಿಟ್ಟಿಂಗ್ ಐತೆ ಸರ್ ಅದು.
ಓಕೆ.
ಆಮೇಲೆ ವಿಡಿಯೋ ಸ್ಕ್ರೀನ್ ಇದೆ.
ಹ್ಞೂ.
ಆಮೇಲೆ ಹಿಂದಿನ ಎರಡು ಟಯರ್ 100% ಅದಾವೆ ಸರ್.
ಹ್ಞೂ.
ಮುಂದಿನ 90-80 ಅದಾವೆ ಸರ್ ಪರ್ಸೆಂಟೇಜ್.
ಹ್ಞೂ.
ಆಮೇಲೆ ಕುಷನ್ ವರ್ಕ್ ಹಂಗೆ ಸೀಟಿನ ಮಾಡಿಸಿದಾರೆ ಸರ್.
ಹ್ಞೂ.
ಮ್ಯಾಟ್ ಇದೆ, ಕಲರಿಂಗ್ ಗಿಲರಿಂಗ್ ಎಲ್ಲ ವೈಟ್ ಚಲೋ ಇದೆ, ಗುಡ್ ಕಂಡೀಷನ್ ಇದೆ ಸರ್.
ಹ್ಞೂ ಹ್ಞೂ. ಓಕೆ, ಮಾಡಲ್ ಎಷ್ಟು ಸರ್ ಇದು?
2016 ಸರ್.
ಓನರ್ ಎಷ್ಟು ಜನ ಅಂದರೆ?
ಈಗ 6 ಆಗಿದಾವೆ ಸರ್.
ಆರು ಜನ ಆಗಿದ್ದಾರಾ?
ಹ್ಞೂ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಅವರು 55 55,000ಕ್ಕೆ ತಂದು ಇಟ್ಟರು ಸರ್. ಅದು ಏನು ಮಾಡೋಣ?
ಅಂದರೆ ಮೀಟ್ರ್ ಗ್ಯಾರಂಟಿ ಇಲ್ಲ.
ಹಾಂ, 55,000 ಅಂತಾರೆ ಸರ್. ಮತ್ತು ನಾನು ಅದ ಹೇಳ್ಬೇಕಲ್ಲ ನಿಮ್ಗೆ, ನಾನು ತೊಗೊಂಡು ಒಂದು ತಿಂಗ್ಳು ಆತು ಈಗ.
ಅದೇ ಅದೇ.
ಹಾಂ ಸರ್, ಹಾಂ ಸರ್, ಹಾಂ ಹೌದು ರೀ.
ಹ್ಞೂ ಹ್ಞೂ. ಓಕೆ, ಈಗ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತಾ?
ಹ್ಞೂ ಹಾಂ, ರನ್ನಿಂಗ್ ಇದೆ ಸರ್. ಈ 4ನೇ ತಿಂಗ್ಳು ಮಟ್ಟ ರನ್ನಿಂಗ್ ಇದೆ ಸರ್.
ಅಂದರೆ ಈ 4 ತಿಂಗಳಾ?
ಹಾಂ, ಈ ನೆಕ್ಸ್ಟ್ ಬರೋ 2 ತಿಂಗಳು ಸರ್. ಹಾಂ.
ಓಕೆ, ಗಾಡಿ ಏನು ರೀಪೇಂಟು ಟಚಪ್ ಏನಾದರೂ ಆಗಿದೆಯಾ?
ಟಚಪ್ ಗಿಚಪ್ ಅಂದ್ರೆ ಏನು ಸರ್, ಅವ ಈಗ ಬಣ್ಣ ಏನು ಹೋಗಿರ್ತಾವಲ್ಲ ಸರ್, ಅದನ್ನು ಸ್ವಲ್ಪ ಬಣ್ಣ ಹೊಡೆದಿದ್ದಾರೆ ಸರ್.
ಹಾಂ.
ಹಂಗೇನು ಆಕ್ಸಿಡೆಂಟ್ ಪರ್ಸೆಂಟ್ ಏನು ಆದಂಗೆ ಕಾಣಂಗಿಲ್ಲ ಸರ್, ಏನಿಲ್ಲ.
ಹ್ಞೂ.
ಹ್ಞೂ, ಒಳಗೆಲ್ಲ ಚಲೋ ಐತೆ ಸರ್, ಎಲ್ಲ ಅಲ್ಲಿ ಜಂಕಿಂಗ್ ಏನಿಲ್ಲ.
ಹ್ಞೂ.
ಇಂಜಿನ್ ಚಲೋ ಇದೆ ಸರ್. ನಾವು ಮೊನ್ನೆ ಒಂದು 300-600 ಕಿಲೋಮೀಟ್ರ್ ಹೋಗಿ ಬಂದ್ವಿ ಮನೆ ದೇವ್ರಿಗೆ.
ಹ್ಞೂ.
ಎಲ್ಲ ಟಾಪ್ ಟಾಪ್ ಬಂತು ಸರ್.
ಓಕೆ, ಈಗ ಅಂದರೆ ಎಲ್ಲ ಕಂಡೀಷನ್ ಓಕೆ ಇದೆ?
ಹಾಂ, ಕಂಡೀಷನ್ ಇದೆ ಸರ್, ಅದು ಮಾತ್ರ ಗ್ಯಾರಂಟಿ ಸರ್.
ಹ್ಞೂ ಹ್ಞೂ. ಓಕೆ, ಈಗ LPG ರೀಸೆಂಟಾಗಿ ಹಾಕ್ಸಿರೋದಾ ಹೊಸದದು?
ಈಗ ಒಂದು 2-3 ವರ್ಷ ಆತು ಸರ್ ಹಾಕಿಸೋದು.
ಹ್ಞೂ ಹ್ಞೂ.
ಒಂದು 38,000 ಖರ್ಚು ಬಂತು ಸರ್ ಅದು. ಮತ್ತು ವಿಡಿಯೋ ಸ್ಕ್ರೀನ್ ಇದೆ ಸರ್.
ಹ್ಞೂ ಹ್ಞೂ. ಹ್ಞೂ.
ಹ್ಞೂ ಸರ್.
ಸರಿ ಸರಿ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ನಮ್ಮದು Gadag city sir.
Gadag city.
ಹಾಂ, ಗದಗಿನ ಪಾಸಿಂಗ್ ಗಾಡಿನ Gadag city sir.
Okay, finance ಏನಾದರೂ ಹಾಕ್ಸಿದ್ರಾ?
ಏ, ಫೈನಾನ್ಸ್ ಏನಿಲ್ಲ ಸರ್, ಜಸ್ಟ್ ಈಗ full cash and carry sir.
Okay, ಏನು ಹೇಳ್ತೀರಿ ಗಾಡಿ ರೇಟು?
ಈಗ ನಾವು 290 ಹೇಳ್ತೇವೆ ಸರ್.
ಹ್ಞೂ.
ನೋಡಿ, ಮತ್ತು ನಿಮ್ಮ ಥ್ರೂ ಏನಾರ ಬಂದ್ರೆ ಒಂದು ಸ್ವಲ್ಪ ನೋಡೋಣ, 5-10 ಸಾವಿರ ರೂಪಾಯಿ ನೋಡೋಣ.
ಓಕೆ, ಈಗ 2.90 ಹೇಳ್ತಿದ್ದೀರಾ?
ಹಾಂ ಸರ್.
ಕಡಿಮೆ ಆಗುತ್ತೆ?
ಹ್ಞೂ, ಸ್ವಲ್ಪ ಆಗತ್ತೆ ಸರ್. ಮತ್ತು ಹೋಗಿ ಅಂತ ಅವರು ಪಾಪ ಬಂದು ಮತ್ತೆ ಆಟ ತಿಡ ಕೇಳೋದು ಉಪಯೋಗ ಇಲ್ಲ ಸರ್, ಹೌದಲ್ಲ ಸರ್? ನೋಡಲಿ ಸರ, ಗಾಡಿ ನೋಡ್ಕೊಳ್ಳಿ.
ಈಗ 2.90ಕ್ಕೆ 18 ಮಾಡಲು ಸಿಗ್ತಿದ್ದಾವೆ.
ಹ್ಞೂ.
ನಿಮ್ಮದು 16 ಮಾಡಲು, ಅದ್ರಾಗ ಓನರ್ ಜಾಸ್ತಿ ಇದ್ದಾರೆ.
ಹಾಂ, ಹೌದು ಹೌದು ಸರ್, ಹೌದು.
ಹಂಗಾಗಿ ಈಗ ಆ ರೇಟ್ಗೆ ಹೋಗೋದಿಲ್ಲ ಅದು, ಸ್ವಲ್ಪ ಕಮ್ಮಿ ಮಾಡಿ.
ಹಾಂ, ನೋಡೋಣ ಸರ, ಮತ್ತು ಅಷ್ಟೇ, ಹೌದಲ್ಲ ಸರ್?
ಅಲ್ಲ, ಕಡಿಮೆ ಮಾಡಿದ್ರೇ ಗಾಡಿ sale ಆಗೋದು.
ನಮಗೇನು ಅದ್ರಾಗ ಲಾಭ ಇಲ್ಲ. ಹಾಂ ರೀ.
ಯಾಕಂದರೆ ಈಗ ನಾನು ಹೇಳೋ ಪ್ರಕಾರ 18 ಮಾಡಲೇ 2.90, 3 ಲಕ್ಷ ಚೆನ್ನಾಗಿರೋ ಗಾಡಿನೇ ಸಿಗ್ತಿದ್ದಾವೆ. ನಿಮ್ಮದು 16 ಮಾಡಲು, 6 ಓನರ್ ಆಗಿರೋದ್ರಿಂದ ನೀವು ಇನ್ನೂ ಕಡಿಮೆ ಹೇಳಿದರೆ ಮಾತ್ರ ಗಾಡಿ sale ಆಗುತ್ತೆ.
ಹಾಂ ಹಾಂ, ನೋಡಿ ಮಾತಾಡೋಣ ರೀ, ಗಾಡಿ ನೋಡೋಣ ಸರ, ನೋಡಿ ಮಾತಾಡೋಣ, ಸ್ವಲ್ಪ ಇದು ಮಾಡೋಣ ಅಂತ ತಿಳಿ.
ಹ್ಞೂ, ಓಕೆ. ನಂಬರ್ ಇದೆ?
ಏನು ನಾವೇನು ಅಷ್ಟು ಗಟ್ಟಿ ಕುಂದ್ರಂಗಿಲ್ಲ. ಹಾಂ ಸರ್, ಹಾಂ.
ನಂಬರ್ ಇದೆ ಹಾಕಿಲ್ಲ ಸರ್ ಹಂಗಾರೆ?
ಹಾಂ, ಎಸ್ ಸರ್, ಇದು.
ಹ್ಞೂ, ಸರಿ ಸರ್, ಓಕೆ.